ಸರಿ, ಪ್ರಧಾನ ಮಂತ್ರಿ ಯಾರಬೇಕು?
ನಮ್ಮ ಇವ್ರಿ.
ಇವ್ನ್ ಯಾರು? ಇವನ್ರಿ ಅವನು
ಸಿದ್ದರಾಮಯ್ಯ.
ಸಾರ್ಥಕವಾಯ್ತು, ಸಾರ್ಥಕವಾಯ್ತು.
ಮುಖ್ಯಮಂತ್ರಿ ಸಿದ್ದರಾಮಣ್ಣ, ಪ್ರಧಾನ ಮಂತ್ರಿ ಯಾರಾಗ್ಬೇಕು ಹೇಳಪ್ಪ?
ಪ್ರಿಯಾಂಕಾ ಜಾರಕಿಹೊಳಿ.
ಅಯ್ಯೋ ದೇವ್ರೆ.
ಯೋ, ಪ್ರಿಯಾಂಕಾ ಜಾರಕಿಹೊಳಿ ನಿಂತಿರ್ದು ಕಣ್ರಯ್ಯ, ನಾನ್ ಪ್ರೈಮ್ ಮಿನಿಸ್ಟರ್ ಹೇಳ್ತಾ ಇರೋದು. ದೇಶಕ್ಕೆ ಯಾರಾಗ್ಬೇಕು?
ದೇಶಕ್ಕೆ ಮೋದಿ ರೀ.
ಮೋದಿ, ಮೋದಿ ಬಿಜೆಪಿ.
मजाक हो रहा है, एक सेकंड यार, मजाक हो रहा है। नहीं, ये हम यहाँ पे क्या कर
ಬಿಜೆಪಿ ಯಾಕೆ ಮತ್ತೆ ಬಿಜೆಪಿ?
ಇದಾದಾರ D K she Shivakumar, D K Shivakumar.
मारो मुझे, मारो मारो मुझे, मारो मारो।
ಉಪಮುಖ್ಯಮಂತ್ರಿ ಕನ್ನಡ, ಪ್ರಧಾನ ಮಂತ್ರಿ ಯಾರ?
कौन है ये लोग, कहां से आते हैं ये?
ಈಗ ನನ್ಗೆ ಗೊತ್ತಾಯ್ತು, ಇನ್ನು ನನ್ ಯಾಕೆ ಉಳಿಸಿದ್ದೀಯಾ ನೀನು ಅಂತ. ನಾನು ಆವಾಗ್ಲೇ ಸತ್ತು ಹೋಗಿದ್ರೆ ಈ ವೈಭವನೆಲ್ಲ ನೋಡಕ್ ಆಗ್ತಿತ್ತಾ?
ಮುಂದಿನ ಚುನಾವಣೆಯಲ್ಲಿ ಸೋಲೋದು ಯಾರು?
One more one more ಅನ್ಬೇಕು ನೀವು.
ಇವನು ಶೆಟ್ಟಿ, ಡೂಪ್ಲಿಕೇಟ್ ಎಕ್ಸ್ಪರ್ಟ್. ಇವನು ನಾಗಿ, ಡೂಪ್ಲಿಕೇಟ್ ದಂಧೆಲಿ ಶೆಟ್ಟಿ ಪಾರ್ಟ್ನರ್. ಇವರಿಬ್ರು ಸೇರಿದ್ರೆ
ಕರ್ನಾಟಕನು ಮಾರಿ ಹೋಗ್ಬಿಡ್ತಾರೆ.
ನಾನು ಇರ್ಬೇಕೋ ಬೇಡ?
ನಂಗೆ ನೀನು ಬೇಡ, ಏನು ಬೇಡ, ಹೋಗು.
ನಾನು ಇರ್ಬೇಕೋ ಬೇಡ?
ಬ್ಯಾಡ ಹೋಗು ಅಂದ್ಬಿಟ್ಲು, ನಾನು ಸೀದಾ ಬಂದ್ಬಿಟ್ಟೆ.
ನಾನು ಇರ್ಬೇಕೋ ಬೇಡ?
ನಂಗೆ ನೀನು ಬೇಡ, ಏನು ಬೇಡ, ಹೋಗು.
ನಾನು ಇರ್ಬೇಕೋ ಬೇಡ?
ಬ್ಯಾಡ ಹೋಗು ಅಂದ್ಬಿಟ್ಲು, ನಾನು ಸೀದಾ ಬಂದ್ಬಿಟ್ಟೆ.
ಏ ಹುಚ್ಚು ಸುಳಿ ಮಗನ, ತಂದ ಕಿಸಿನ ಮನ್ಯಾಗಿದ್ದಾಗ ಎಂತ ವಿಡಿಯೋ ಬಿಡ್ಬೇಕು ಎಂತ ವಿಡಿಯೋ ಬಿಡಬಾರ್ದು ಗೊತ್ತಾಗಂಗಿಲ್ಲ. ಅವು ಮನ್ಯಾಗ ಕೂತಾಗ ಯಪ್ಪ ಎಂತ ವಿಡಿಯೋ ಅದ ನೌನ, ಅವು ಕೇಳಿದ್ರ ಕಿವಿ ಹರದ ತೂತ ಬೀಳ್ತಾವ ನೌನ, ಅಂತ ವಾಯ್ಸ್ ಬಿಡ್ತೀರಿಪ್ಪ. ನಾನು ಮೊನ್ನೆ
ನಾನಾರು ಕಶ್ಯಪ ಬ್ರಹ್ಮನ ಮಗ, ದಿತಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ. ವಿಧಾತನಿಂದ ವಿಧಿ ಬರಹವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅದಿತಿಯ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯರ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ. ಅತಳ ಬಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಯಿಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ಬೆಚ್ಚುವುದು ಭಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕ್ಕಶ್ಚಿತ್ ನನ್ನ ಮಗ, ನೋ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ಎಂದು ನನ್ನ ಮನಸ್ಸಿಗೆ ನೆಮ್ಮದಿಯಿಲ್ಲವೆಂದರೆ ಛೀ! ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ನಮ್ ಕತೆ ನಮಗ್ ಗೊತ್ತು.
ನಿಮ್ ಕತೆ ನಿಮಗೆ ಗೊತ್ತು.
ಯಾರು ಯಾರು ಹೇಳಿ?
ಮತ್ತೆ ಏ ನಿಮ್ ಕತೆ ನಿಮಗೆ ಗೊತ್ತು. ನಾನೇನ್ ನಿಮ್ ಮನೆಗ್ ಮದ್ವೆಗ್ ಬರ್ತೀನಿ, ಹಾ ನನ್ಗೇನ್ ಕರಿ ನನ್ ಗತಿ ಇಲ್ಲ ಅಂತ ಹೇಳಿ ಬಂದಿಲ್ಲ. ನೀನ್ ಲಗುನ್ ಬರಕ್ಕೆ ಬಂದ್ ಕೊಟ್ಟಿದ್ದಲ್ಲ, ಅದಕ್ಕೆ ಕಡೆ ಬರ್ತೀನಿ ಅಂದಿದ್ಯೋ. ನಮ್ಮ ಮನೆಗೆ ಕೂಳಿ ಗತಿ ಇಲ್ದಂಗೆ ಏನ್ ಬಿದ್ದಿಲ್ಲ ನಾವು ಯೋ.
ಅಲ್ಲ ಸ್ವಾಮಿ ಹೇಳಿ, ಯಾರೋ ಇವ್ರು ನಮ್ಗೆ ಯಾರೋ ಫೋನ್ ಮಾಡ್ತಾರಲ್ಲ ಅವ್ರು ಅಂತ ತಿಳ್ಕೊಂಡೆ.
ಅಲ್ಲ ಕಣಯ್ಯೋ, ನಮ್ಮನೆ ಕೂಳಿ ಗತಿ ಇಲ್ದೆ ಏನು ನಮ್ ಬಿಕಾರಿ ನನ್ ಮಕ್ಕಳಲ್ಲ. ಏನ್ ನಿನ್ ಮನೆ ಏನ್ ವರ್ಷ ಬತ್ಕಲ್ಲ, ನಿನ್ ಮನೆ ಬಾಗ್ಲಿಗೆ ಅನ್ನಕ್ ಬಂದಿಲ್ಲ ನಾನು.
ಖಂಡಿತ ನಾವು
ಗೊತ್ತಾಯಿಲ್ಲ.